ಕಿವಿ ಹಣ್ಣುಗಳು ವಿಟಮಿನ್ ಎ, ಇ, ಸಿ ಮತ್ತು ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಹೊಂದಿದ್ದು ರಕ್ತ ಪೂರೈಕೆಗೆ ಸುಧಾರಿಸುತ್ತದೆ. ಕಿವಿ ಸಿಪ್ಪೆ ನಾರಿನಾಂಶದಿಂದ ಸಮೃದ್ಧವಾಗಿದ್ದು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಆದರೆ ಅನೇಕ ಮಂದಿ ಕಿವಿ ಹಣ್ಣುಗಳನ್ನು ತಿನ್ನುವಾಗ ಅದರ ಸಿಪ್ಪೆ ತೆಗೆದು ಎಸೆದು ಒಳಭಾಗವನ್ನು ಮಾತ್ರ ತಿಂತಾರೆ. ಆದರೆ ಕಿವಿ ಹಣ್ಣಿನ ಸಿಪ್ಪೆಗಳನ್ನು ತಿನ್ನುವುದರಿಂದಲೂ ಸಾಕಷ್ಟು ಅದ್ಭುತ ಪ್ರಯೋಜನಗಳು ಪಡೆಯಬಹುದು ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ಇನ್ನು ಕಿವಿ ಸಿಪ್ಪೆಯ ಆರೋಗ್ಯ ಪ್ರಯೋಜನಗಳು ನೋಡಬೇಕಂದ್ರೆ ಜಿ ನ್ಯೂಸ್ ವರದಿಯ ಪ್ರಕಾರ ಕಿವಿ ಹಣ್ಣಿನ ಸಿಪ್ಪೆಯು ನಾರಿನಾಂಶದಿಂದ ಸಮೃದ್ಧವಾಗಿದ್ದು ಇದರ ಸಿಪ್ಪೆ ನಾನಾ ರೀತಿಯಲ್ಲಿ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಎಂದು ಆರೋಗ್ಯ ತಜ್ಞರು ಸೂಚನೆ ನೀಡುತ್ತಾರೆ. ಕಿವಿ ಸಿಪ್ಪೆಯಲ್ಲಿ ಪಾಲಿಫಿನಾಲ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ಸಮೃದ್ಧವಾಗಿವೆ. ಆದ್ದರಿಂದ ಸಿಪ್ಪೆಯೊಂದಿಗೆ ಇದನ್ನು ತಿನ್ನುವುದರಿಂದಲೂ ದೇಹದಲ್ಲಿನ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತದೆ. ಅಲ್ಲದೆ ಇದು ಬೊಜ್ಜಿನ ಸಮಸ್ಯೆಯನ್ನು ಕರಗಿಸುತ್ತದೆ. ಕಿವಿ ಸಿಪ್ಪೆಯ ಜ್ಯೂಸ್ ಪ್ರಯೋಜನ. ಕಿವಿ ಸಿಪ್ಪೆಯಿಂದ ತಯಾರಿಸಿದ ಜ್ಯೂಸ್ ಅನ್ನು ಪ್ರತಿದಿನ ಕುಡಿಯುವುದರಿಂದ ದೇಹಕ್ಕೆ ಪಾಲಿಫಿನಾಲ್ಗಳು ದೊರೆಯುತ್ತದೆ. ಇದು ಹೊಟ್ಟೆಯನ್ನು ಶುದ್ಧೀಕರಿಸುವಲ್ಲಿ ಸಕ್ರಿಯ ಪಾತ್ರ ವಹಿಸುತ್ತದೆ. ಇದು ದೇಹಕ್ಕೆ ತ್ವರಿತ ಶಕ್ತಿಯನ್ನು ನೀಡುತ್ತದೆ. ಆದರೆ ಈ ಜ್ಯೂಸ್ ಅನ್ನು ಮನೆಯಲ್ಲೇ ತಯಾರಿಸಿ ಕುಡಿಯಲು ಬಯಸುವವರು ಮೊದಲು ಹಣ್ಣನ್ನು ಸ್ವಚ್ಛಗೊಳಿಸಿ ಸಿಪ್ಪೆ ಸುಲಿದು ಪಕ್ಕಕ್ಕೆ ಇಡಬೇಕು. ನಂತರ ಇವುಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಶ್ರಣ ಮಾಡಿ. ಹೀಗೆ ಮಿಶ್ರಣ ಮಾಡಿದ ನಂತರ ಸಾಕಷ್ಟು ನೀರು ಮತ್ತು ಜೇನುತುಪ್ಪ ಸೇರಿಸಿ ಒಂದು ಲೋಟದಲ್ಲಿ ಕುಡಿಯಿರಿ. ಹೀಗೆ ಪ್ರತಿದಿನ ಕುಡಿದರೆ ಕೆಲವು ದಿನಗಳಲ್ಲಿಯೇ ನೀವು ಉತ್ತಮ ಫಲಿತಾಂಶ ಕಾಣ್ತೀರಿ.